बोलो भारत माता की।
ಒಳಗಿಂದ.
बोलो भारत माता की, बोलो भारत माता की। ಸಹಸ್ರಯೋಯಂ ಪಾದಂ ಸಮರ್ಪಯಾಮಿ. ಓಂ ಗೋಮಾತೆ ದೇವತಾಭ್ಯೋ ನಮಃ. ಓಂ ತ್ರಂಬಕಂ.
ಸ್ವಲ್ಪ ಗುರುಗಳೇ.
ಭಕ್ತಿಯಲ್ಲಿ ಅನುದಿನ ಗುರುವಿನೊಳನುರಾಗ ಭಕ್ತಿಯಲ್ಲಿ ಜನನ ಮರಣದ ರಹಿತ ಮಾತಾಕ್ಕೆ.
ಅಣ್ಣ, ಇಲ್ಲಿ. ಸೈಡ್, ಸೈಡ್ ಇಂದ ಕೊಡ್ರಿ, ಸೈಡ್. ತಡ್ರಿ, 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 ಜಗದೀಶ್ ಅಣ್ಣ ಕೊಡ್ತಾ ಇದಾರೆ, ಒಂದು ಸೆಕೆಂಡ್.
ಈಗ ವೇದಿಕೆ ಹತ್ರ ಬರಬೇಕಾದ್ರೆ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
ದಾವಣಗೆರೆಯಲ್ಲಿ ಏನು ದಾವಣಗೆರೆಯ ಜಿಲ್ಲೆಯ BJP ಉಪಾಧ್ಯಕ್ಷರು, ಯುವ ಮುಖಂಡರು ಹಾಗೂ ಬಡವರ ಬಂಧು, ಕೊರೋನಾ ಸಂಕಷ್ಟದಲ್ಲಿ ಸಾಕಷ್ಟು ಬಡವರಿಗೆ ಮತ್ತು ದೀನ ದಲಿತರಿಗೆ ಸಹಾಯ ಮಾಡಿದಂಥ ವ್ಯಕ್ತಿ ಶ್ರೀಯುತ ಶ್ರೀನಿವಾಸ್ ದಾಸಕರಿಯಪ್ಪರವರ ಜನ್ಮದಿನವನ್ನು ನಾಳೆ ಇದೇ ದಾವಣಗೆರೆಯಲ್ಲಿ ಅರುಣಾ ಟಾಕೀಸ್ ವೃತ್ತದಲ್ಲಿ ಅಭಿಮಾನಿಗಳಿಂದ ಆಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಗೋಶಾಲೆಯಲ್ಲಿ ನಮ್ಮ STK ಅಭಿಮಾನಿ ಬಳಗದ ವತಿಯಿಂದ ಗೋವುಗಳಿಗೆ ಮೇವು ಮತ್ತು ಇತರೆ ಎಲ್ಲ ಒಂದು ಗೋವುಗಳಿಗೆ ಒಂದು ಆಹಾರ ಧಾನ್ಯವನ್ನು ಕೊಡೋದ್ರ ಮೂಲಕ ಇವತ್ತು STK Srinivas ದಾಸಕರಿಯಪ್ಪರ ಹುಟ್ಟಿದಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ.
ನಾಳೆ ನಡೆಯಲಿರುವ ಅರುಣಾ ಚಿತ್ರಮಂದಿರ ಹತ್ರ ವಾಣಿ ವಂಡರ್ ಶೋರೂಮ್ ಹತ್ತಿರ ಶ್ರೀನಿವಾಸ ದಾಸಕರಿಯಪ್ಪಣ್ಣನವರ ಹುಟ್ಟುಹಬ್ಬ ಸಮಾರಂಭ ಏರ್ಪಡಿಸಿದ್ದೀವಿ. ಬಂದಿರತಕ್ಕಂಥ ಅಭಿಮಾನಿಗಳು ಸುಮಾರು ಒಂದು 10,000 ಅಭಿಮಾನಿಗಳು ಬರುವಂಥ ನಿರೀಕ್ಷೆ ಇದೆ. ಹಾಗಾಗಿ ಅವರಿಗೆ ಪ್ರತಿಯೊಂದು ಯಾವುದೇ ಕೊರತೆ ಆಗಲಿಲ್ಲಂಗೆ, ಊಟ ಉಪಚಾರಗಳಾಗಲಿ ಯಾವುದೇ ಒಂದು ಕೊರತೆ ಇಲ್ದಂಗೆ ಅಲ್ಲಿ ವ್ಯವಸ್ಥೆಯನ್ನು ಅವ್ಯವಸ್ಥೆ ಆಗಲಿಲ್ಲಂಗೆ ವ್ಯವಸ್ಥಿತವಾಗಿ ನಾವು ಎಲ್ಲ ಅಭಿಮಾನಿಗಳು ಸೇರಿ RSR foundation ಅಂತ ಒಂದು ನಮ್ಮ NGO ಕಡೆಯಿಂದ ನಾವು ಮಾಡಿದ್ದೀವಿ.
ದಾವಣಗೆರೆಯ ಯೂತ್ ಐಕಾನ್ ಎಂದೇ ಹೆಸರಾಗಿರತಕ್ಕಂಥ ಶ್ರೀನಿವಾಸ್ ದಾಸಕರಿಯಪ್ಪ ಅವರ ನಾಳೆ ಹುಟ್ಟುಹಬ್ಬ ಇರುವುದ ಕಾರಣ ನಾವಿಲ್ಲಿ ಗೋಶಾಲೆಯಲ್ಲಿ ಇವತ್ತು ಅವರು ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿ ಬಂಧುಗಳು ಎಲ್ಲರೂ ಸೇರ್ಕೊಂಡು ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಆರೋಗ್ಯ ಐಶ್ವರ್ಯ ಅದು ಕೊಡಲಿ ಅಂತೇಳಿ ತಾಯಿ ದುರ್ಗಮ್ಮನ ಹತ್ರ ಬೇಡ್ಕೊಂಡು ಈ ಒಂದು ಗೋಶಾಲೆಯಲ್ಲಿ ಒಂದು ಗೋಮಾತೆ ಪೂಜೆ ಮಾಡುವ ಮುಖಾಂತರ ಈಗ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ಚಾಲನೆ ಕೊಡ್ತಾ ಇದ್ದೀವಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಹಿರಿಯರೇ, ಈಗಾಗಲೇ ಎಲ್ಲರೂ ಕೂಡ ನನ್ನ ಬಗ್ಗೆ ಮಾತನಾಡಿದ್ದಾರೆ. ಈಗ ತಾನು ನಾಳೆ ನನ್ನ ಹುಟ್ಟಿದಬ್ಬ ಇರೋದ್ರಿಂದ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗೋಮಾತೆಗೆ ತನ್ನದೇ ಆಗಿರ್ತಕ್ಕಂಥ ಗೌರವ ಇರೋದ್ರಿಂದ ಆ ಪೂಜೆಯನ್ನ ಮಾಡಿಸೋದ್ರ ಮುಖಾಂತರ ಪ್ರಾರಂಭವನ್ನ ಚಾಲನೆಯನ್ನ ಮಾಡಿದ್ದಾರೆ. ಈ ಒಂದು ಏನು ನನ್ನ ಹುಟ್ಟಿದಬ್ಬವನ್ನ ಮಾಡಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹದ ಬಳಗದವರಿಗೆ ನನ್ನ ಜೀವ ಉಸಿರಿರುವವರೆಗೂ ಚಿರಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ತಾವೆಲ್ಲರೂ ಕೂಡ ಹಿರಿಯರು ಮಾತನಾಡಿದ್ರು. ನಮ್ ಜಗದೀಶ್ ಅಣ್ಣರು ಮಾಡಿದ್ರು, ಸಿದ್ದಪ್ಪರು ಮಾತಾಡಿದ್ರು, ಶಿವನಗೌಡರು ಮಾತಾಡಿದ್ರು, ಪಣಿಯಾಪುರ ನಿಂಗಣ್ಣರು ಮಾತಾಡಿದ್ರು. ಎಲ್ಲ ಏನಿಲ್ಲ, ನಾವೆಲ್ಲರೂ ಕೂಡ ಒಂದೇ. ನನ್ನ ಪ್ರಕಾರ ಯಾವುದೇ ಜಾತಿ ಅಲ್ಲ, ಮಾನವ ಧರ್ಮ, ಮಾನವ ಜಾತಿ. ನಾನು ಅದಕ್ಕೆ ಬೆಲೆ ಕೊಟ್ಟು ನಾನು ನಡೆಯುವಂತವನು. ತಮ್ಮೆಲ್ಲರಲ್ಲಿ ನಡೆದಿರ್ತಕ್ಕಂಥ ಹಿರಿಯರ ಆಶೀರ್ವಾದ ನನ್ನ ಮೇಲೆ ಇರಲಿ. ಆ ದೇವರು ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ತಮ್ಮೆಲ್ಲರೆಲ್ಲ ಆಶೀರ್ವಾದನ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಚಪ್ಪಾಳೆಯ ಮೂಲಕ, ಕೇಕ್ ಕಟ್ ಮೂಲಕ ತಮ್ಮ ಜನ್ಮದಿನವನ್ನು ಆಚರಿಸಿಕೊಳ್ತಿರುವ ಯುವ ನಾಯಕನಿಗೆ ವೇದಿಕೆಯಿಂದ ಅಗಲ ಆಗ್ಬೇಕು. ಸ್ವಲ್ಪ ವೇದಿಕೆಯಿಂದ ಅಗಲ ಆದ್ರೆ ಎಲ್ಲರಿಗೂ ಅವಕಾಶ ಸಿಗುತ್ತದೆ.